ಕಾಚಲಿಯೇ ಬೆಂಗಳೂರು ಬೇಕನಿಕ್, ಕಾಚಲಿಯೇ ಬೆಂಗಳೂರು ಬೇಕನಿಕ್, ಬೆಂಗಳೂರು ಸೌಕರ ಮಾಲೀಕ್ ಮುಜೆ ಅಂದರ್ ಬುಲಾಯಾ, ದರ್ವಾಜಾ ಲಗಾಯಾ, ಪಿಂಗಿರಿ ಬಿಂಕಿ ಪೋಂ ಪೋಂ ಟಿಮಿಂಗಿ ಟಿಮಿಂಗಿ ಟಿಶಾ, ಪಿಂಗಿರಿ ಪಿಂಗಿರಿ ಪೋಂ ಪೋಂ ಟಿಂಗಿಮಿ ಟಿಮಿಂಗಿ ಟಿಶಾ ಟಿಶಾ ಟಿಶಾ.
ಇನ್ನೇನು ಓದ್ಕಮನ ಬರ್ಕಮನ ಅಂಬದೇನು ಇಲ್ಲಿಂತಾಗೆ ಇಂಥ ಪಿಕ್ಚರ್ನಗಳ ವಾಡ ಹೇಳ್ಕೊಂಡು ಓಡಾಡು ಅಂದ್ರೆ ಮನಗಾರ. ಹಾ, ನಾನು ನೋಡ್ತಾ ಇದ್ದೀನಿ ಸ್ಕೂಲ್ ಬಾಗಿಲು ತೆಗ್ದಾಗಿಂದನು, ಅವಾಗ ಓದ್ಕಂತಾನೆ ಇವಾಗ ಪುಸ್ತಕ ತೆಗಿತಾನೆ ಅಂತ ನೋಡ್ತಾ ಇದ್ದೀನಿ. ಹಾ, ಅವನಿಗದೇನು ಪುಸ್ತಕದ ಮೇಲೆ ಗೀಲೇ ಇಲ್ಲ. ಈಗಪ್ಪ ಉದ್ದಲೇ ಹೊಡ್ಕೊಂಡು ಓಡಾಡು ಅಂದ್ರೆ ಓಡಾಡ್ಬಿಡ್ಚ. ಕಾಚಲಿ ಅಂತ ಕಾಚಲಿ, ಮೊದಲು ನೀನ್ ಕಾಚೆ ಹಾಕ್ಯ, ಆಮೇಲೆ ಆಡಳಿದಿಂತೆ. ದೊಡ್ಡ ಹುಡುಗ ನೋಡು ಅಲೇನ ಅಲ್ಲೇ ಕಾಚಲಿಯೇ ಬೆಂಗಳೂರು ದೇಕೋ ನೀಕೋ ಅಂತಾನೆ ಯಾತ್ತಾನ.
ಇವ ಅಮ್ಮ ಇಂತಗ ನಾನು ಹಾಡು ಹೇಳಂಗಿಲ್ಲ. ಹಾಡು ಹೇಳಿದ್ರೆ ಏನಾಗ್ತೈತೆ? ಸರಿಗಮಪದ ಎಲ್ಲಾರು ಹುಡುಗರು ಹಾಡು ಹೇಳ್ತಾರೆ, ಅವ್ರ ಅಪ್ಪ ಅಮ್ಮ ಹಂಗೆ ಮಾಡ್ತಾರ, ನಿನ್ನಂಗೆನಾ? ಹೋಗ ಮಾಸ್ಕೆ ಸರಿ ಬಿಡಾತು, ನಾನು ಹಾಡೇ ಹೇಳಲ್ಲ. ಓ, ಯಾವಾಗಲೂ ಓದ್ಕೊಂಬಕ್ಕಾಗ್ತೈತೆ? ರಾತ್ರಿ ಓದ್ಕೊಂಬ್ಲಿಲ್ವೇ? ಕರೆಂಟ್ ಇದ್ದಿದ್ದಕ್ಕೆ ರಾತ್ರಿ ಓದ್ಕೊಂಡಿಲ್ಲ ಅಷ್ಟೇ. ನಾ ಮೊನ್ನೆ ರಾತ್ರಿ ಹತ್ಲು ಮೊನ್ನೆ ರಾತ್ರಿ ಎಲ್ಲ ಓದ್ಕೊಂಬ್ಲಿಲ್ವಾ? ಮಳೆ ಬಂದಿದ್ದಕ್ಕೆ ಕರೆಂಟ್ ಹೋಗೈತೆ, ಅದ್ ನನ್ ತಪ್ಪ? ಅದಕ್ಕೆ ಹೇಳಿದ್ದು ಒಂದ್ ಇದನ್ ಕೊಡಿಸ್ರಿ ಲೈಟ, ಚಾರ್ಜರ್ ಇನ್ ಲೈಟ, ಓದ್ಕೊಂಬಕ್ಕೆ, ನಾನೇ ಓದ್ಕೊಂಬ್ತೀನಿ. ಓ, ಇವ ಅಮ್ಮ ಇನ್ ನೋಡು ಏನ್ ಮಾಡಿದ್ರು ಅಮ್ಮ ತಪ್ಪು. ತೂ ಹೋಗಕ್ಕೆ.
ಯಾತನ ಒಂದಿಟ್ಟು ಬುದ್ಧಿ ಹೇಳಕ್ಕಿಲ್ಲ, ಅಲ್ಲಿ ಹೇಳೋಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಹ್ಮ್, ಏನೋ ಇವನ್ನೇನು ಹಿಡ್ಕೊಂಡು ಒಯ್ದೇವ್ರೆ ಅಮ್ಮ ಅಂಬದ್ರಂಗೆ ಅಳ್ತಾನೆ. ಹ್ಮ್, ಕಣ್ಣಾಗ ಒಂದನಿ ನೀರು ಬರಲ್ಲ, ಆದ್ರೂ ಅಳದಿ ಒಂದು ನಾಟಕಗಾರ ನನ್ನ ಮಗ ನೀನು. ಹ್ಮ್, ನಿನ್ನ ಹಿಂಗೆ ಬಿಟ್ರೆ ನೀನ್ ಕೆಟ್ಟ ಮೆಟ್ಟಿಡಿಯೋದ್ರಾಗ ಏನು ಅನುಮಾನ ಇಲ್ಲ ಬಿಡು. ಹ್ಮ್, ಎಲ ಎಲ ಓದ್ಕಂತಾನೆ ಬರ್ಕಂತಾನೆ ಅಂತ ನಾವು ಒಯ್ದಂಗ್ ಬೈದಂಗಿದ್ರೆ ನಿಂದ ಆಟವೇ ಆನಂದ ನಿಂದು. ಹಾ, ನಿಮ್ಮ ಅಪ್ಪ ನಿನಗೆ ಕೆಟ್ಟ ಮೆಟ್ಟಿಡಿಚ ನೀನು. ಹಾ, ಇವಾಗಲೇ ಹೇಳ್ತಾ ಇದ್ದೀನಿ, ಓದ್ಕಂಡ್ರೆ ದೊಡ್ಡ ಮನ್ಸು ಆಗ್ತೀಯ, ಇಲ್ಲ ಅಂದ್ರೆ ಊರಾಗ ಹುಡುಗರು ತಿರುಗ್ತಾವಲ್ಲ ನಾಯ್ತಿ ಕಲ್ಲೆಸ್ಕೊಂಡು ಹಾಗಂಗ್ ತಿರ್ಗ್ಬೇಕಾಕೈತ್ ನೀನು. ಹೇಳ್ದಾರ ಮಾತು ಕೇಳು. ಹಾ,
ಯಾಕಮ್ಮ ಹಿಂಗ್ ಬೈತಿದೀಯ ಇವತ್ತು? ನನಗೆ ಓದ್ಕೊಂಬಲ್ವೇ ದಿನಾನ? ಏನು ಮಾಡಿದೆ? ಇವ ಅಮ್ಮ ಯಾವಾಗಲೂ ಬೈತೈತ್ ನನ್ನ. ನಾನು ಏನ್ ಮಾಡಿದ್ದೀನಿ ಅಂತ ತಪ್ಪನ? ಓ, ಪಿಕ್ಚರ್ನಾಗ ಹಾಡು ಹೇಳ್ತೀನಿ, ಅದಕ್ಕೆ ಬಂದು ಬಾಯಿಗೆ ಬಂದಂಗ್ ಬೈತೈತಿ. ನಾನೇನ್ ತಪ್ಪು ಮಾಡಿದೀನಿ ನಿನ್ ಬೈಯಕ್ಕೆ?
ಇದ್ಯಾಕೆ ಮಣ್ಣೆ ಹುಡುಗನ್ ನಂಗ್ ಬೈತಿದ್ಯಾ? ಪಾಪ ಮಂಜಣ್ಣ ಯಾಕಪ್ಪ ಅಳ್ತಿದ್ಯಾ? ಹಾ, ಅಳಬೇಡ ಸುಮ್ಕಿರು. ಏ ಅಮ್ಮಣಿ ಸುಶೀಲಮ್ಮ, ಏನ್ ಹೇಳ ಓದ್ಕಿರ ಹುಡುಗನ್ನ ಹಂಗ್ ಬೈಕಂಗ್ ಕೂಕಂಡ್ರೆ ಯಾಕೆ ಬೈತಿದ್ಯಾ ಮಣಿ? ಮೋತಿಗ ಯುದ್ದಾಗ್ಲಿಂದ ಹೇಳ್ತಾ ಇದ್ದೀನಿ, ಹೋಗಲ್ಲ ಹೋಗಲ್ಲ ಓದ್ಕ ಹೋಗಲ್ಲ ಅಂತಾನೆ. ನನ್ನ ಮಾತು ಕೇಳ್ದಂಗೆ ಇವ್ ಯಾತ ಹಾಡು ಹೇಳ್ಕೊಂಡು ಓಡಾಡ್ತಾನೆ, ಪಿಕ್ಚರ್ಗಳ ಡ್ಯಾನ್ಸ್ ಮಾಡ್ಕೊಂಡು ಹಿಂಗ್ ಕುಂಡಿ ಕುಣಿಸ್ಕೊಂಡು ಆ ಹಾಡು ಹೇಳ್ಕೊಂಡು ಓಡಾಡ್ತಾನೆ. ಕಾಚಲಿಗೆ ಬೆಂಗಳೂರು ದೇಕನೇಕ ಅಂತಾನೆ. ಅವ್ ಯಾರಿಗಾನ ಅರ್ಥ ಆಗ್ತಾನೆ ಅಂತವನ್ ಹಾಡು ಹೇಳ್ತಾನೆ. ಹ್ಞೂ ಯಾತ್ಯಾತ ಹೇಳ್ತಾನೆ. ಹ್ಞೂ ಅದಕ್ಕೆ ನನ್ಗೆ ಯಾಕೆ ಸಿಟ್ಟು ಬಂತು, ಒಂದ್ ಎರಡು ಮಾತು ಬೈದೆ. ಅದಕ್ಕೆ ಅಲ್ಲನ ಕಣ್ಣ ಹುಚ್ಚ ಒಯ್ತಾ ಇದ್ದಾನೆ. ಹ್ಞೂ ಸುಯ್ ಅಂತಾನೆ. ಆ ನಿನ್ನ ಮೊಮ್ಮಗ ಅಸಾಧ್ಯದಾನು. ಹ್ಞೂ ಯಾರ್ದಾರ ಹೇಳ್ದಾರ ಮತ್ತೆ ಕೇಳ್ತಾನೆ. ಅವ್ರ ಅಪ್ಪ ಹೆಂಗೆ ಆಗ್ತಾನೆ ಮುಂದೆ ಇವನು. ಹ್ಞೂ ಕೆಟ್ಟ ಮೆಟ್ಟಿಡಿತಾನೆ. ಅದಕ್ಕೆ ಇವಾಗಿಂದಾನೆ ಎರಡೆರಡು ತಾಗಿಸ್ಕೊಂಬಂದ್ರೇನ, ಇಲ್ಲ ಅಂದ್ರೆ ನಮ್ಮ ಕೈಗೆ ಸಿಗಲ್ಲ ಇವನು. ಹ್ಞೂ ಅದಕ್ಕೆ ಹುಡುಗನ್ನ ಹಿಂಗೆ ಬೈಯೋದು ಹೇಳೋ ಹೊತ್ಕೆಲೇನ. ತೆಗಿ ಬೈ ಕಡೆಗೆ ಬೈ ಇಲ್ಲಿ. ಮಂಜಣ್ಣ ಪಾಪ ಯಾಕಪ್ಪ ಅಳ್ತಿದ್ಯಾ? ಅಳ್ಬೇಡ ಸುಮ್ಕಿರಪ್ಪ, ಅಳ್ಬೇಡ ಸುಮ್ಕಿರು. ಹ್ಞೂ ಇದ್ದಿದ್ದ ಹಾಸ್ಕೆಲೇನ ಹೊತ್ರೆ ಮನೆಗೆ ದೊರಿದ್ರ ಕಣಪ್ಪ, ಅಳ್ಬೇಡ ಸುಮ್ಕಿರಪ್ಪ. ಹ್ಞೂ
ಯಾ ಹೋಗಜ್ಜಿ ಸುಮ್ಮನತ್ತ. ನಾನು ಏನು ಮಾಡಿಲ್ಲ, ಏನು ಮಾಡ್ದಂದ್ರು ಇವ ಅಮ್ಮ ಬಂದು ಬಾಯಿಗೆ ಬಂದಂಗೆ ಬೈತೈತ್ ನೋಡಜ್ಜಿ. ಮತ್ತೆ ನನ್ನ ಪಾಡಿಗೆ ನಾನು ಹಾಡು ಹೇಳ್ಕೊಂತಿದ್ದೆ. ಆ ಹಾಡು ಹೇಳ್ಕೊಂಬ ತಪ್ಪೇನಜ್ಜಿ? ಟಿವಿಯಾಗ ನೋಡ್ತಾ ಟಿವಿಯಾಗ ನೋಡ್ಬೇಕಾರೆ ನೋಡು, ನೀನು ಇದ್ಯಾ, ಒಂದ್ ಹಾಡು ಹೇಳಕ್ ಬರಲ್ಲ, ಏನು ಬರಲ್ಲ. ಆ ಹುಡುಗರು ನೋಡಿ ಎಂತ ಚೆನ್ನಾಗಿ ಹಾಡು ಹೇಳ್ತವೆ, ಎಂತ ಚೆನ್ನಾಗಿ ಕುಣಿತವೆ ಅಂತ ಅಲ್ಲೂ ಬೈತೈತೆ. ಟಿವಿ ನೋಡುವಾಗ, ಸರಿಗಮಪ್ಪ ನೋಡುವಾಗ ಅಲ್ಲೂ ಬೈತೈತೆ. ಇವಾಗ ಹಾಡು ಹೇಳ್ತಿದ್ರೆ ಬಂದು ಓದ್ಕಮಲ್ಲ ಬರ್ಕಮಲ್ಲ, ಬರೀ ಹಾಡು ಹೇಳ್ತೀಯ ಅಂತ ಇಲ್ಲಿ ಬೈತೈತೆ. ನಾನು ಹೆಂಗಿರ್ಬೇಕಜ್ಜಿ ಇವ ಅಮ್ಮ ಇಂತಾಗೆ? ನಾನು ನಾನು ಅಷ್ಟೇ. ಅದು ಏನು ಯಾವಾಗಲೂ ಓದ್ಕೊಂಬಕ್ಕಾಗ್ತೈತೆ ಅಜ್ಜಿ? ಇವ ಅಮ್ಮಗೆ ಅಷ್ಟು ಮಾತ್ರ ಬುದ್ಧಿ ಬೇಡ. ರಾತ್ರಿ ಓದ್ಕೊಂಬ್ಲಿಲ್ಲ ಅಂತ ಹೇಳ್ತೈತೆ. ರಾತ್ರಿ ಕರೆಂಟ್ ಇತ್ತೇನಜ್ಜಿ ಓದ್ಕೊಂಬಕ್ಕೆ? ಬ್ಯಾಟ್ರಿ ಕೊಡಿಸ್ರಿ ಹಂಗಂಬರ್, ನಾನು ಓದ್ಕೊಂಬ್ತೀನಿ. ಕರೆಂಟ್ ಚಾರ್ಜ್ ಬಲ್ಬ್ ತನಕ ಕೊಟ್ರಿ ನಾನು ಓದ್ಕೊಂಬ್ತೀನಿ. ಅದನ್ನು ಮಾಡಂಗಿಲ್ಲ, ಇದನ್ನು ಮಾಡಂಗಿಲ್ಲ. ಬೈಯೋದು ಮಾತ್ರ ಬೈತಾರೆ ಎಲ್ಲರೂ ಸೇರ್ಕೊಂಡು. ಬೆಟ್ಟ ಸಿಕ್ಕಿದ್ದೀನಿ ಅಂತಾರೆ, ಸದ್ರಿಗೆ ಸಿಕ್ಕಿದ್ದೀನಿ ಅಂತಾರೆ. ಓ
ಸುಮ್ಕಿರಪ್ಪ, ಅಳ್ಬಾರ್ದು. ಹ್ಞೂ ನಿಮ್ಮ ಅಮ್ಮಾಯಿಗೊಂದ್ರೆ ಒಟ್ಟು ಬುದ್ಧಿ ಕಮ್ಮಿ, ಸುಮ್ಕಿರು. ಹ್ಞೂ ಆ ಹುಡುಗನ್ ಯಾಕನ ಹಂಗೆ ಉರ್ಕೊಂಡು ತಿಂತಾಳೆ. ಹ್ಞೂ ಪಾಪ ಅಳ್ಬೇಡ ಸುಮ್ಕಿರಪ್ಪ. ನೀನು ಜಾಣ ಮರಿ ಅಲ್ವೇ ನೀನು? ಊರಾಗೆಲ್ಲನ ಎಂಥ ಚೆನ್ನಾಗೆ ಓಡಾಡ್ಕೊಂಡಿರ್ತೀಯ. ಅಮ್ಮ ಯಾತನ ಒಂದೊಂದು ಅಳ ಅಳ್ತೀಯ, ಅಳ್ಬೇಡ ಸುಮ್ಕಿರು. ಹ್ಞೂ ಹ್ಞೂ ಓದ್ಕೋಬೇಕು. ನಿಮ್ಮಮ್ಮ ಯಾಕಾಗಿ ಹೇಳ್ತಾಳೆ ಹೇಳು? ನಿನ್ನ ಒಳ್ಳೇದ್ಕಲ್ವೇ ಹೇಳೋದು. ನಾವೆಲ್ಲನ ನೀನು ಚೆನ್ನಾಗಿರ್ಲಿ, ಮುಂದೆ ದೊಡ್ಡ ಮನ್ಸಾಗ್ಲಿ ಹಾಂ ಅಂತನ ನಾವು ಬುದ್ಧಿ ಹೇಳೋದು ಕಣಪ್ಪ. ಸುಮ್ ಸುಮ್ಮನೆ ಯಾರನ್ನ ಬೈತಾರನಪ್ಪ? ಹಾಂ ನಾವೇನು ಕೇಳಕ್ಕೆ ಹೇಳ್ತೀವಿ ನಿನಗೆ? ಒಳ್ಳೇದಕ್ಕಲ್ವೇ ಹೇಳೋದು? ಅಳ್ಬಾರ್ದು, ಕಣ್ಣೊರೆಸ್ಕ. ಹ್ಞೂ ಅಳ್ಬಾರ್ದು ಕಣಪ್ಪ. ಹ್ಞೂ ಈಗ ಒಂದು ಕೆಲಸ ಮಾಡು, ಹ್ಞೂ ನಾಳೆಯಿಂದನ ಐದು ಗಂಟೆಗೆ ನಾವು ಓದ್ಕೊಂಬಕ್ಕುಕ. ರಾತ್ರಿ ಹೊತ್ನಾಕ ಕರೆಂಟ್ ಹೆಂಗೋ ಇರಲ್ವಲ್ಲ, ಐದು ಗಂಟೆಯಿಂದ ಏಳು ಗಂಟೆ ತನಕ ಓದ್ಕ, ಆಮೇಲೆ ಮುಚ್ಚಿಕ್ಕಿ ಮನೆಗೆ ಮಿಂತು ಉಂಡು. ನಿಮ್ಮ ಅಮ್ಮನೂ ಬೈಯಲ್ಲ, ಯಾರು ಬೈಯಲ್ಲ ಅವಾಗ, ಅಲ್ವೇನಪ್ಪ? ಹ್ಞೂ ಓದ್ಕೋಬೇಕು. ನಿಮ್ಮ ಅಮ್ಮ ಯಾ ನಿನ್ನ ಒಳ್ಳೇದಕ್ಕೆ ಹೇಳೋದು. ಅಳ್ಬೇಡ ಸುಮ್ಕಿರಪ್ಪ, ನನ್ನ ಬಂಗಾರ ಅಲ್ವೇನಪ್ಪ ನೀನು, ನನ್ನ ಕೊರೆ ಬಂಗಾರ ಅಲ್ವೇನಪ್ಪ ನೀನು. ಹ್ಞೂ ಸುಮ್ಕಿರು, ನಾಳೆಗೆ ಸ್ಕೂಲ್ಗೆ ಹೋಗುವಾಗ ತಿಂಬಕ್ ತಿಂಬಕ್ ದುಡ್ಡು ಕೊಡ್ತೀನಿ, ಸುಮ್ಕಿರು, ಅಳ್ಬೇಡ ಅಳ್ಬೇಡ ಅಳ್ಬೇಡ. ನನ್ನ ಜಾಣ ಮರಿ ಅಲ್ವೇನಪ್ಪ ನೀನು, ನೀನು ಹತ್ರ ನನಗೆ ತಡ್ಕೊಂಬಕ್ ಆಗ್ತೈತೇನಪ್ಪ ನನಗೆ? ಅಳ್ಬೇಡ ಚಿನ್ನಮ್ಮ. ನೀ ಗಳತೆ, ನೀನ್ ನಿನಗೆ ಹಿಂಗೆ ಹಿಂಗೆ ಅವನಿಗೆ ಸದರ ಕೊಟ್ಟು ಅವನ್ನ ತಲೆ ಮೇಲೆ ಕುಂಡ್ರಸ್ಕೊಂಡು ಕುಂಡ್ರಸ್ಕೊಂಡು ನಮಗೆ ಕೈಗೆ ಸಿಗ್ದಂಗ ಅವನು ಅಸ್ಕೆಟ್ಟು ಹೋಗ್ಬಿಟ್ಟು ಅವನಿಗೆ. ಹ್ಞೂ ನೀನೊಂದ್ರ ಒಟ್ಟು ಭಯ ಇಕ್ಬೇಕು ಅವನ್ನ, ಇಲ್ಲಾಂದ್ರೆ ಅವ್ನ ಕೈಗೆ ಸಿಗ್ತಾನೆ. ಯಾಲ ಯಾಲ ಅಮ್ಮ, ನೀ ಸುಮ್ಮನಿರೆ ಒಂದ್ರ ಒಟ್ಟು ಸುಶೀಲಮ್ಮ. ಅಲ್ಲ, ಆ ಹುಡ್ಗುಗಂಗಾರೆ ನಾವು ಬುದ್ಧಿ ಹೇಳಿ ತಿಳ್ಕೊಂತಾನೆ ಎಲ್ಲಾನು. ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕಲಿಸ್ಬೇಕು. ಅದನ್ನು ಬಿಟ್ಟು ಎತ್ಕೊಂತಲೇ ಬಾಯಿಗೆ ಬಂದಂಗೆ ಬೈದ್ಬಿಟ್ರೆ ಏನು ದೊಡ್ಡನಾಗಿ ಅವ್ನು ಯಾಲೇನ ಏನು ಅನುಭವಿಸ್ತಾ ನೋಡಿ ಎಲ್ಲಾನ. ನೀನು ಹೇಳಿದ ತಕ್ಷಣ ತಿಳ್ಕೊಂಬಕಿ. ಹುಡುಗರಿಗೆ ನಿಧಾನ ಕೇಳ್ಬೇಕು ಕಣಮ್ಮ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಈಗಳಪ್ಪ ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ ಅಂತಾನೆ ಒಳ್ಳೆ ಮಾತನಾಗ ಹೇಳ್ಬೇಕು. ನೀನು ಒಯ್ಯೋದು ಬೈಯೋದು ಮಾಡ್ಬಿಟ್ರೆ ಹುಡುಗರು ಮಂಡೆ ಬಿದ್ದು ಬಿಡ್ತಾವ ಕಣಮ್ಮಣಿ. ಹ್ಞೂ ಮಂಡೆ ಬಿದ್ರು ತಿರ್ಗಾ ಒಂದು ಬಗ್ಸಕ್ಕಾಗಲ್ಲ. ಗಾದಿಲ್ವೇ ಒಂದು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅಂತಾನ. ತಾಳ್ಮೆಯಿಂದ ಹೇಳ್ಬೇಕು. ಅಲ್ಲಿ ಸ್ಕೂಲ್ಗೆ ಹೋದ್ರು ಮೇಷ್ಟ್ರು ಒಯ್ತಾರೆ, ಮನೆಗೆ ನೀವು ಒಯ್ದ್ರೆ ಆ ಹುಡುಗರ್ನ ಸಮಾಧಾನ ಮಾಡ್ಯಾರ ಯಾರು ಅಲ್ವೇ? ಅದಕ್ಕೆ ತಾಯಿ ಆದವಳು ನಿಧಾನಕ್ಕೆ ಸಮಾಧಾನದಿಂದ ಹೇಳ್ಬೇಕು. ಒಯ್ಯೋ ಟೈಮಾಗ ಒಯ್ಬೇಕು, ಬೈಯೋ ಟೈಮಾಗ ಬೈಬೇಕು, ಮುದ್ದು ಮಾಡೋ ಟೈಮಾಗ ಮುದ್ದು ಮಾಡಬೇಕು. ಅದನ್ನು ಬಿಟ್ಟು ಯಾವಾಗನ ಬೈಕಂಗೆ ಕೂಕಂಡ್ರಿ ಹುಡುಗರು ಇದೇ ಆತಪ್ಪ ಇವ ಅಮ್ಮ ಹಿಂಗೆ ಬೈತೈತೆ ನನ್ನ, ನನ್ನ ಇಷ್ಟನೇ ಪಡಲ್ಲ ಅಂತಾನೆ ಹ್ಞೂ ಕೆಟ್ಟ ಬುದ್ಧಿ ಕಲ್ತು ಬಿಡ್ತಾವೆ, ಮಂಡೆ ಬಿದ್ದು ಬಿಡ್ತಾವ ಹುಡುಗರು. ಹ್ಞೂ ಮಂಡೆ ಬಿದ್ರು ತಿರ್ಗಾ ಅವ್ನು ಬಗ್ಸಕ್ಕಾಗಲ್ಲ ಕಣಮ್ಮ. ಹ್ಞೂ ಹೇಳ್ತೀನಿ ಕೇಳೀಗ. ಅದಕ್ಕೆ ಒಂದ್ರ ಒಟ್ಟು ನೋಡ್ಕೊಂಡು ಹುಡುಗರ್ನ ಸಂತೈಸ್ಕೊಂಡು ಹೋಗ್ಬೇಕು. ಹ್ಞೂ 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 ಸರಿ ಕಣತೆ ಆತು. ಈ ಹುಡುಗ ಎಲ್ಲಿ ಅವ್ರ ಅಪ್ಪ ನಂಗೆ ಹಾಕೋನು ಅಂತ ಭಯ ಅಷ್ಟೇ ನನಗೇನು, ಇನ್ನೇನಿಲ್ಲ.
ನಾನೇ ಅಪ್ಪ ಇರಂಗೇನು ಕುಡಿಯೋದು ಕಲ್ತ್ಕೊಂಬಲ್ಲ ಬಿಡ್ರಿ. ಓ.